ಬೇರೆ ಟೈಮ್ ಕೂಡ ಅದು ಅವಾಗ ಇನ್ನು ತಯಾರಿ ಅಂತ ಏನಿಲ್ಲ ನಾನು ಶಿವಮೊಗ್ಗಕ್ಕೆ ಹೋಗ್ತಾನೇ ಇದ್ದೀನಿ ಮಧು ಎಲೆಕ್ಷನ್ಸ್ಗೆಲ್ಲ ಹೋಗಿದ್ದೀನಿ ಮಧ್ಯದಲ್ಲೂ ಹೋಗಿದ್ದೀನಿ ಆಮೇಲೆ ನಮ್ಮ ಬಂಗಾರದ ಅಮ್ಮ ವರ್ಕು ನಡೀತಾ ಇರಬೇಕಾದ್ರೆ ಅಲ್ಲಿಗೂ ಹೋಗಿದ್ದೀನಿ ಹೋಗ್ತಾ ಇರ್ತೀನಿ ಆ್ಯಕ್ಚುಲಿ ನಾನು ಆವಾಗವಾಗ ಸೊ ತಯಾರಿ ಅಂತ ಏನಿಲ್ಲ ಎಲ್ಲ ಯಾರೂ ಹೊಸುಬ್ರಿಲ್ಲ ಅಲ್ಲಿ ನನಗೆ ಗೊತ್ತಿರೋ ಜನ ಸೊ ನೋ ಪ್ರಾಬ್ಲಮ್ ಈ ಸಲ ನಿಮಗೆ ಯಾವ ರೀತಿಯ ಆತ್ಮವಿಶ್ವಾಸ ಅಂದರೆ ನಂಬಿಕೆ ಈ ಸಲ ನಾನು ಒಳ್ಳೆ ಲೀಡ್ನಲ್ಲಿ ನಾನು ಗೆಲ್ತೀನಿ ತಯಾರಿ ಮಾಡ್ಕೊಂಡಿದ್ದೀನಿ ಈ ಸಲ ನಿಮ್ಮ ನಿಮ್ಮ ಶಿವಮೊಗ್ಗದಲ್ಲಿ ಉಸ್ತುವಾರಿ ಸಚಿವರು ನಿಮ್ಮ ತಮ್ಮವರು ಒಂದು ಹೋಲ್ಡ್ ಇದೆ ಈಗ ದೊಡ್ಡ ಮಟ್ಟಕ್ಕೆ ಹೋಲ್ಡ್ ಇದೆ ನಿಮಗೆ ಯಾವ ರೀತಿ ಭರವಸೆ ಇದೆ ಈ ಸಲ ಭರವಸೆ ಇದೆ ನಾನು ಗೆಲ್ತೀನಿ ಅಂತ ಅನ್ಸುತ್ತೆ ಯಾಕಂದ್ರೆ ಅಲ್ಲಿ ನಮ್ಮ ಪಕ್ಷದ ಕೆಲಸಗಳು ತುಂಬಾ ಚೆನ್ನಾಗಾಗಿದೆ ಆಗಿದೆ ಆಮೇಲೆ ಮದುವು ಅಷ್ಟೇ ತುಂಬ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾನೆ ಆಮೇಲೆ ಅವನಿಗೆ ಸಿಕ್ಕಿರೋ ಪೋರ್ಟ್ಫೋಲಿಯೋ ಕೂಡ ತುಂಬ ಒಳ್ಳೆ ಪೋರ್ಟ್ಫೋಲಿಯೋ ಅವನಿಗೆ ಭಾಳ ಕೆಲಸ ಮಾಡೋಕೆ ಅವನಿಗೆ ಎಷ್ಟು ಕೆಲಸ ಹೇಳಿದ್ರು ಮಾಡ್ತಾನೆ ಮಧು ಸೊ ಅವನ ಜೊತೆಗೆ ನಾನು ಜೊತೆಗೆ ಓಡಾಡ್ಕೊಂಡು ಮಾಡ್ತಾ ಇದ್ದೀವಿ ನಾವು ಸೊ ಇನ್ನೊಂದು ವಿಷಯ ಕೇಳ್ಪಡ್ತಿದ್ವಿ ಅಂದರೆ ಸ್ವರ್ಬದಿಂದ ಓಡಾಡ್ತಿದ್ರಿ ನೀವು ಯಾವಾಗಲೂ ಹ್ಮ್ ಹೋದ್ರೆ ಈ ಬಾರಿ ಶಿವಮೊಗ್ಗದಲ್ಲಿ ಏನಾದ್ರೂ ಬಾಡಿಗೆ ಮನೆ ಮಾಡಿ ಅಲ್ಲಿಂದ ಪ್ರಚಾರಕ್ಕೆ ಅನುಕೂಲ ಆ ಇಲ್ಲ ಅಲ್ಲಿ ಮನೆ ಮಾಡಿದೀವಿ ನಾವು ಎರಡು ಮನೆ ಇದೆ ಅಲ್ಲಿಗ ಮಧು ಮನೆ ಪಕ್ಕದಲ್ಲೇ ನಮ್ಮ ಇದೆ ಒಂದು ಆಮೇಲೆ ನಾನು ಬರೀ ಸ್ವಲ್ಪ ಓಡಾಡಿಲ್ಲ ನಾನು ಎಲ್ಲಾ ಕಡೆ ಹೋಗಿದ್ದೀನಿ ತೀರ್ಥಹಳ್ಳಿ ಸಾಗರ ಹೊಸನಗರ ಎಲ್ಲ ಎಲ್ಲಾ ಕಡೆ ನಾನು ಹೋಗಿದ್ದೀನಿ ನನಗೆ ಎಲ್ಲಾ ಕಡೆ ಜನ ಬಳಕೆ ಇದೆ ನನಗೆ ಲಾಸ್ಟ್ ಒಂದು ಇದು ಒಂಬತ್ತು ವರ್ಷದಿಂದ ಓಡಾಡಿರ್ತೀವಿ ನಾವಿನ್ನೂ ಅದ್ರ ಎಲ್ಲ ಏನು ಡಿಸ್ಕಸ್ ಮಾಡಿಲ್ಲ ಬಟ್ ಯಾರಿಗೂ ತೊಂದರೆ ಅಂತೂ ಕೊಡಲ್ಲ ಯಾಕಂದ್ರೆ ಈ ಶೆಕೆನಲ್ಲಿ ಪಾಪ ಅವ್ರಗಳೆಲ್ಲ ಬಂದು ಕಷ್ಟಪಡೋದು ಈಗ ಬೇಡ ಅಂತ ನಾನು ಅನ್ಕೊಳ್ತಾ ಇದ್ದೀನಿ ಅಣ್ಣ ಹೇಳ್ತಾರ ಶೂಟಿಂಗ್ ಶೂಟಿಂಗ್ ಇಲ್ಲದೆ ಇದ್ದಾಗ ಅವರೂ ಬಂದು ಹೋಗ್ತಾರೆ ಮೇಡಮ್ ಅಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತ ಯಾಕಂದ್ರೆ ಈ ಹಿಂದೆ ಆಗಿರ್ತಕ್ಕಂಥ ಮಿಸ್ಟೇಕ್ಸ್ ಸರಿ ಆಗಬಾರ್ದು ಆ ನಿಟ್ಟಿನಲ್ಲಿ ಎಷ್ಟು ಕಾರ್ಯೋನ್ಮುಖರಾಗಿದ್ದಾರೆ ಅಂತಕ್ಕಂಥದ್ದು ಕಾರ್ಯಕರ್ತರು ಇರ್ಬೋದು ಲೋಕಲ್ ಲೀಡರ್ಸ್ ಅಂದ್ರೆ ಮಿಸ್ಟೇಕ್ಸ್ ಮಿಸ್ಲೀಡ್ಸ್ ಅಲ್ಲ ಮಿಸ್ಟೇಕ್ಸ್ ಮೀನ್ಸ್ ಸೋಲೋದಿಕ್ಕೆ ಏನೆಲ್ಲ ಇದಾಗಿತ್ತು ಅದನ್ನ ಗೆಲ್ಲ ಗೆಲುವಿಗೆ ಏನೆಲ್ಲ ಪೂರಕವಾಗಿ ಲಾಸ್ಟ್ ಟೈಮ್ ಇದ್ದಿದ್ದು ಪಕ್ಷನೇ ಬೇರೆ ಆ ಟೈಮೇ ಬೇರೆ ಅದು ಆಮೇಲೆ ವರ್ಕ್ ಮಾಡಕ್ ಸಿಕ್ಕಿದ್ದ ಅವಾಗ ಬರೀ ಹದಿನೇಳು ದಿವಸ ನಾನು ವರ್ಕ್ ಮಾಡಿದ್ದು ಐ ಥಿಂಕ್ ಅವಾಗಲೂ ಕೂಡ ಜನ ನನ್ನ ಅಷ್ಟು ದಿನಕ್ಕೆ ನಾನು ಎಷ್ಟು ಜನ ಮೀಟ್ ಮಾಡೋಕ್ಕಾಯ್ತು ನಾನು ಮಾಡಿದೆ ಸೊ ಅದು ಅಷ್ಟು ಆ ನಂಬರ್ ಕೂಡ ಇಟ್ಸ್ ಅ ಬಿಗ್ ನಂಬರ್ ಫೋನ್ ಮೇಡಮ್ ಈಗ ಮುಂದಿನ ದಿನಗಳಲ್ಲಿ ಅಲ್ಲಿನ ಮುಖಂಡರ ಜೊತೆ ಆಗಿರ್ಬೋದು ಅಥವಾ ಕಾರ್ಯಕರ್ತರ ಜೊತೆ ಆಗಿರ್ಬೋದು ಒಂದು ಸಭೆ ಚರ್ಚೆ ಮಾಡೋದಕ್ಕೆ ಏನಾದರೂ ಎಲ್ಲ ಪ್ಲಾನಿಂಗ್ ಎಲ್ಲ ಆಲ್ರೆಡಿ ಆಗಿದೆಯಾ ಹೇಗೆ ಮೇಡಮ್ ಇವಾಗ ಬರೋ ವಾರದಿಂದ ಸ್ಟಾರ್ಟ್ ಆಗುತ್ತೆ ಶಿವಮೊಗ್ಗದಲ್ಲಿ ಮೀಟಿಂಗ್ ಎಲ್ಲ ಇದೆ ಇನ್ನು ಮೇಲ್ ಸ್ಟಾರ್ಟ್ ಆಗುತ್ತೆ ಎಲೆಕ್ಷನ್ ಮುಗಿಯೋವರೆಗೂ ಸಂಪೂರ್ಣವಾಗಿ ನೀವು ಶಿವಮೊಗ್ಗದಲ್ಲೇ ಇರ್ತೀರಿ ಅಂತ ಇಲ್ಲ ಹಂಗೇನಿಲ್ಲ ಮಧ್ಯದಲ್ಲಿ ನಾನು ಬಂದು ಹೋಗ್ತೀನಿ ಇಲ್ಲಿಗೆ ಬಟ್ ಜಾಸ್ತಿ ಸಮಯ ಅಲ್ಲೇ ಕಳಿಬೇಕಾಗುತ್ತೆ ಯಾಕಂದರೆ ಟೈಮ್ ಭಾಳ ಕಡಿಮೆ ಇರೋದ್ರಿಂದ ಶಿವಮೊಗ್ಗ ತುಂಬ ಊರು ಜೊತೆಗೆ ಕೆಲವೂರ್ಗಳು ತುಂಬಾ ದೂರ ದೂರ ಇದೆ ಸೊ ಹೋಗಿ ಬರೋಕ್ಕೆ ಟೈಮ್ ಆಗುತ್ತೆ ಸೊ ಐ ಥಿಂಕ್ ಎಷ್ಟು ಟೈಮ್ ಆಗುತ್ತೆ ಅಲ್ಲೇ ಅಷ್ಟು ಟೈಮ್ ಸ್ಪೆಂಡ್ ಮಾಡಕ್ಕೆ ಟ್ರೈ ಮಾಡ್ತೀನಿ ಅದನ್ನ ನೀವು ಅವ್ರನ್ನ ಹೇಳ್ಬೋದು ನೀವು ಎಷ್ಟು ಸಪೋರ್ಟಿವ್ ಆಗಿರ್ತೀರ ಎಲೆಕ್ಷನ್ ಹೇಗೆಲ್ಲ ಪ್ಲಾನ್ಸ್ ಮಾಡ್ತಾ ಶೂಟಿಂಗ್ ಎರಡು ವರ್ಕ್ ಅವ್ರೇ ಮಾಡ್ತಾರೆ ನನ್ನ ಶೂಟಿಂಗ್ ಇರ್ಬೋದು ನಾನು ಏನೇ ಶೂಟಿಂಗ್ ಮಾಡಿದ್ರು ಅವ್ರು ಹೇಳ್ಬಿಟ್ಟೆ ಮಾಡ್ಬೇಕು ಯಾಕಂದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಇಲ್ಲಾಂದ್ರೆ ಇಟ್ ವಂಟ್ ಲುಕ್ ನೈಸ್ ಯಾಕಂದ್ರೆ ನಾನು ಏನ್ ಮಾಡಿದ್ರು ಅವ್ರಿಗೆ ಗೊತ್ತಾಗ್ಬೇಕು ನಾ ಈ ತರ ಮಾಡ್ತಾ ಇದ್ದೀನಿ ಅಂತ ಇವಾಗ ಅವ್ರು ಮಾಡ್ಬೇಕಾದ್ರೆ ಅದೇ ತರ ಕ್ಲಾರಿಟಿ ಇರುತ್ತೆ ಸೊ ಅವ್ರು ಯಾವಾಗ ಯಾವಾಗ ಹೇಳ್ತಾರೆ ಗೊತ್ತು ಶೂಟಿಂಗ್ ಹೇಳ್ತಿರ್ಬೇಕಾದ್ರೆ ಇದು ಅವ್ರ ಪೊಲಿಟಿಕ್ಸ್ ಅಷ್ಟು ಇಂಪಾರ್ಟೆಂಟ್ ಅವ್ರ ಗಂಡನ್ ಪ್ರೊಫೆಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತು ಸೊ ಎರಡಕ್ಕೂ ನಾವು ಇದು ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಅದ್ರ ಪ್ರಕಾರ ನಾವು ಪ್ಲಾನ್ ಮಾಡ್ತೀವಿ ಅಲ್ವಾ ನಿರ್ಮಾಪಕರು ಗೀತಾಕೆ ಆಗಿರೋದ್ರಿಂದ ಯಾವಾಗ ಯಾವಾಗ ಕ್ಯಾಂಪೇನ್ಸ್ ರಿಕ್ವೈರ್ಮೆಂಟ್ ಇರುತ್ತೋ ಬಟ್ ಮ್ಯಾಕ್ಸಿಮಮ್ ಸಪೋರ್ಟ್ ಇದೆ ಅದ್ರ ಬಗ್ಗೆ ಮಾತನಾಂಗಿಲ್ಲ

ಆಮೇಲೆ ಅವ್ರು ಮನುಷ್ಯ ಆಗೋದು ಇವಾಗ ಎಲ್ಲ ಮಾಡ್ಬೇಕಾದ್ರೆ ಎಲ್ಲರೂ ಗೆಲ್ತಿವಂತ ಹೋಗೋದಲ್ವಾ ಇವಾಗ ರೇಸ್ ಹೋಗ್ತಾರೆ ಎಸ್ ಜನ ಅವರೆಲ್ಲ ಅಂತ ಹೋಗ್ತಾರೆ ಇಲ್ಲ ಅಲ್ವಾ ಅಂತಾನೆ ಹೋಗೋದು ಯಾರಾದ್ರೆ ಏನಮ್ಮ ಆ ಕಾಲದಲ್ಲಿ ಯಾರು ಬಂದ್ರೆ ಏನೋ ಟಕ್ಕದೊಬ್ರು ಸ್ಟ್ರೈಕ್ ಆಗ್ತಾರೆ ಯಾರು ಗೊತ್ತು ಎಲ್ಲರಿಗೂ ಬಂದು ಎಲ್ಲ ಪೊಲಿಟಿಷನ್ಸ್ ಹಂಗೆನೆ ಫಸ್ಟ್ ಟೈಮ್ ಬರ್ಬೇಕು ಎಲ್ರಿಗೂ ಹಂಗೆ ತಾನೆ ಎರಡು ಸತಿ ಬರ್ಬೇಕು ಹಂಗೆ ತಾನೆ ಎಲ್ಲಾರು ತಕ್ಷಣ ಸ್ಟಾರ್ ಆಗಕ್ಕಾಗಲ್ಲಮ್ಮ ಯಾರ್ ಟು ಫೇಸ್ ಆಗುತ್ತೆ ನಾವು ವಿನ್ ಮಾಡ್ತೀವಿ ಅಂತ ಒಂದು ಭರವಸೆ ಇಟ್ಕೊಂಡು ಹೋಗ್ಬೇಕು ಅದು ಇವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡ್ತು ಅವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡ್ತು ಅಂದ್ರೆ ಲಾಸ್ಟ್ ಟೈಮ್ ಪ್ರೀತಿಯಿಂದ ಎಲ್ರು ಬಂದ್ರು ಈ ಸತಿ ಗೀತ ಹೇಳ್ದಂಗೆ ಶಕೆ ಜಾಸ್ತಿ ಇದೆ ಪಾಪ ಅವ್ರದ್ದು ಅವ್ರದ್ದು ಒತ್ತಡ ಹೆಂಗಿದೆ ಅವ್ನ ಶಿವನ್ ಫೋರ್ಸ್ಗೋಸ್ಕರ ಬಂದ್ಬಿಡ್ಬೋದು ಪಾಪ ಅವ್ರ ಮನ್ಸಿಗೆ ಹಂಗೆ ಅನ್ಕೊಂಡ್ ಬಂದ್ಬಿಟ್ರೆ ಕಷ್ಟ ಅಲ್ವಾ ಅವ್ರ ಮನ್ಸಿಗೆ ನೋವು ಕೊಡೋದು ಬೇಡ ಅಂತ ಅಷ್ಟೇ ಈ ಸಲ ಮಧು ಬಂಗಾರಪ್ಪ ಅವರಲ್ಲಿ ಒಂದೊಳ್ಳೆ ಪೋಸ್ಟ್ ಅಲ್ಲಿ ಇರೋದ್ರಿಂದ ಸೊ ಎಷ್ಟು ಪ್ಲಸ್ ಆಗ್ತಾ ಇದೆ ಶಿವಣ್ಣ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾಕಂದ್ರೆ ಅವ್ರ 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 ಅವ್ರದೇ ಸರ್ಕಾರ ಇದೆ ಅಂಡ್ ಲಾಟ್ ಆಫ್ ಥಿಂಗ್ಸ್ ಆರ್ ದೇರ್ ಆ್ಯಂಡ್ ಅವನು ಎಜುಕೇಶನ್ ಸಿಸ್ಟಮ್ ಇರೋದ್ರಿಂದ ಮೂಲಕ ಜಾಸ್ತಿ ಎಜುಕೇಟ್ ಮಾಡ್ ಅವಕಾಶ ಆಗುತ್ತೆ ಅಂದರೆ ಏನು ಏನು ಮಾಡಬೇಕು ಆ್ಯಸ್ ಅ ಸ್ಟೂಡೆಂಟ್ ಆ್ಯಸ್ ಅ ನಾಗರಿಕರಾಗೆ ಏನು ನಾವು ಎಜುಕೇಟ್ ಮಾಡ್ಬೋದು ನಾಟ್ ಓನ್ಲಿ ಪ್ರೈಮರಿ ಸ್ಕೂಲ್ನ ಇಡೀ ದೇ ಇಡೀ ಆ ಒಂದು ಪ್ಲೇಸ್ ಶಿವಮೊಗ್ಗ ಪ್ಲೇಸ್ನ ಪ್ಲೇಸ್ ಎಜುಕೇಟ್ ಒಂದು ಚಾನ್ಸಸ್ ಇದೆ ಇಸ್ ಐ ಥಿಂಕ್ ಲಾಟ್ ಆಫ್ ಹೋಪ್ ಅದೇ ಅಕ್ಕ ಅಕ್ಕ ಒಂದು ಎಸ್ ಬಂಗಾರಪ್ಪನವರು ಚುನಾವಣೆ ವಿಚಾರದಲ್ಲಿ ಅವರೊಂದ್ ಮ್ಯಾಸಿವ್ ಅಂದ್ರೆ ಎಂಥದ್ದೋ ಜಾದುಗಳನ್ನ ಮಾಡಿದವರು ನೀವು ಅವರಿಂದ ಕಲ್ತಿದ್ದು ಈ ಚುನಾವಣಾ ಕಣದ ವಿಚಾರದಲ್ಲಿ ಅದನ್ನೇನಾದರೂ ಅಳವಡಿಸಿಕೊಂಡು ಅಥವಾ ಫಾರ್ಮುಲಾದಲ್ಲಿ ವರ್ಕ್ ಆಗಿದ್ದಕ್ಕೆ ಅವರು ಕ್ಲಿಕ್ ಆಗಿದ್ದು ಅನ್ನೋ ಯಾವ್ದಾರ ಒಂದು ಟ್ರಿಕ್ಸ್ ಇದೆಯಾ ಇಲ್ಲ ಟ್ರಿಕ್ಸ್ ಅಂತ ಏನಿಲ್ಲ ನಮ್ಮ ತಂದೆ ಏನು ವರ್ಕ್ ಮಾಡ್ಕೊಂಡು ಬಂದಿದ್ರು ಸೊ ನನಗೆ ನೆನಪಿರ್ಬೇಕಾದ್ರಿಂದ ಅವರು ಇದೇ ಕೆಲಸಗಳು ಸೋಷಲ್ ವರ್ಕ್ ಮಾಡಿಕೊಂಡೇ ಬಂದಿದ್ದಾರೆ ಅವರು ಸೊ ನನಗೆ ಅದರಲ್ಲಿ ಟ್ರಿಕ್ ಅಂತ ಏನಿಲ್ಲ ಅವ್ರು ಏನೇ ಮಾಡಿದ್ರು ಹಾರ್ಟಿಂದ ಮಾಡ್ತಾಯಿದ್ರು ಅವರು ಆಮೇಲೆ ಎಲ್ಲ ಜನ ಬಳಕೆ ಜಾಸ್ತಿ ಎಲ್ಲೋ ಒಬ್ಬರು ಉಳ್ತಾಯಿರ್ತಾರೆ ಕಾರಲ್ಲಿ ಹೋಗ್ತಾ ಇರ್ತೀವಿ ಒಬ್ಬರೇ ಇದ್ರೂ ಅವ್ರ ಹೆಸರು ಕರೆದು ಬಿಟ್ಟು ಮಾತಾಡಿಸಿ ಮುಂದೆ ಹೋಗ್ತಾಯಿದ್ರು ಅವರು ಸೊ ಆ ಸಿಂಪ್ಲಿಸಿಟಿ ಅವ್ರದ್ದು ಎಲ್ಲಾನು ಹಾಗೆ ನಮಗೆ ಬೆಳಿತಾ ಅದೇ ನಮ್ಮ ತಾಯಿ ತಂದೆ ಇಬ್ರುದು ಅದೇ ಬಂದಿದೆ ಮನೇಲಿ ಎಲ್ಲಾರ್ಗೂ ಸೊ ನಮ್ಮ ತಂದೆನ ಫಾಲೋ ಅಂತಿಲ್ಲ ನನಗೆ ನನಗೆ ಯಾವ ಥರ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಯಾಕಂದರೆ ಅವ್ರನ್ನ ನೋಡ್ತಾನೆ ಬೆಳೆದಿದ್ದೀವಿ ನಾವು ಎಲ್ಲ ಅವ್ರದ್ದು ಗುಣಗಳನ್ನ ತಗೊಂಡಿದ್ದೀವಿ ಸೊ ಎಲ್ಲದೂ ಒಳ್ಳೆ ಗುಣಗಳೇ ಇದ್ದಿದ್ರಿಂದ ಆಮೇಲೆ ಜನರಿಗೆ ಹೆಲ್ಪ್ ಮಾಡೋದಿರಲಿ ಕೆಲಸ ಮಾಡೋದಿರಲಿ ಮನೆಯಲ್ಲೂ ಅಷ್ಟೇನೆ ನಮಗೆಲ್ಲ ಎಷ್ಟೊಂದು ಟೈಮ್ ಕೊಡ್ತಾ ಇದ್ರು ಅವರು ಅದರಿಂದ ಅವ್ರು ಯಾವಾಗಲೂ ನಮ್ಮ ಇರ್ತಾರೆ ಅಂತ ನಾನು ಅನ್ಕೊಂಡೆ ಯು ಥ್ಯಾಂಕ್ ಯು